ಕಿಡಿಗೇಡಿಗಳ ಕೃತ್ಯಕ್ಕೆ ಅಡಿಕೆ ಹಾಗೂ ತೆಂಗು ಸಸಿಗಳು ಬಲಿ. 2 ವರ್ಷದ 30 ಅಡಿಕೆ, 25 ತೆಂಗು ಸಸಿಗಳ ಮೇಲೆ ಕಿಡಿಗೇಡಿಗಳ ಕ್ರೌರ್ಯ ಮೆರೆದಿದ್ದಾರೆ. ಕರೋಟಿ ರೈತ ನಾಗರಾಜ್ ಎಂಬುವರಿಗೆ ಸೇರಿದ ಅಡಿಕೆ, ತೆಂಗು ಸಸಿಗಳು ನಾಶವಾಗಿದ್ದು, ಮಂಡ್ಯದ ಕೆ.ಆ‌ರ್.ಪೇಟೆ ತಾಲೂಕಿನ ಕರೋಟಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಹಳೆಯ ದ್ವೇಷಕ್ಕೆ ಅಡಿಕೆ ಹಾಗೂ ತೆಂಗು ನಾಶ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. 2 ವರ್ಷದ ಸಸಿಗಳ ಮೇಲೆ ಕಿಡಿಗೇಡಿಗಳು ಕೃತ್ಯಕ್ಕೆ ಸಾವಿರಾರು ರೂಪಾಯಿ ನಷ್ಟವಾಗಿದೆ. ರೈತ ಕಂಗಾಲಾಗಿದ್ದಾರೆ. ಸೂಕ್ತ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾಡ್ತಾನೆ ಇದ್ರು. ಈ ಸುಮಾರು ನಮ್ಮ ಜಮೀನಿಗೆ ಅಲ್ಲಿ ಈ 4 ವರ್ಷ ಫಲಕ್ಕೆ ಬಂದಿರುವಂಥ ಗಿಡವನ್ನು ನೆಟ್ಟಿದ್ವಿ. ಫಲಕ್ಕೆ 25, ಒಂದು 30, 50 ಅಡಿಕೆ ಗಿಡ, ಒಂದು 25 ತೆಂಗಿನ ಗಿಡ ಎಲ್ಲ ಕತ್ತರಿಸಾಕವ್ರೆ. ಯಾರು ಅಂತ ಗೊತ್ತಿಲ್ಲ, ಇವರು ಪಕ್ಕದವರೇ ಇರ್ಬೋದು. ನಮ್ಮ ಬಗ್ಗೆ ಇವರು ಸರಿ ನೋಡಿ ಸರುಡಿ ಮಾಡ್ತಾವ್ರೆ ನಮ್ಮ ಮೇಲೆ. ಇವ್ರ ಮೇಲೆ ಸರಿಯಾದ ಕಾನೂನು ಬಗ್ಗೆ ಕ್ರಮ ತಗೊಂಡು ನಮಗೆ ನ್ಯಾಯ ತೋರಿಸ್ಬೇಕು.
ನಮ್ಮ ಜಮೀನಲ್ಲಿ ಪಕ್ಕದವ್ರು ಅಂತ ಗೊತ್ತಿಲ್ಲ, ಬೇರೆ ಅಂತ ಗೊತ್ತಿಲ್ಲ. ತೆಂಗಿನ ಸಸಿ, ಅಡಿಕೆ ಸಸಿ ಹಾಕೋರೆ. ದಯವಿಟ್ಟು ನಮಗೆ ನ್ಯಾಯ ಕೊಡ್ಸಿ ಪ್ಲೀಸ್.